ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ತಿಪಟೂರು ನಗರದ ಹಾಸನ ಸರ್ಕಲ್ ಪೆಟ್ರೋಲ್ ಬಂಕ್ ಹಿಂಭಾಗ ವಿದ್ಯಾನಗರ ಮೂರನೇ ಅಡ್ಡ ರಸ್ತೆಯಲ್ಲಿರುವ ಹಿರಿಯ ಪತ್ರಕರ್ತರಾದ ಭಾಸ್ಕರ್ ಅವರ ಮನೆ ಆವರಣದಲ್ಲಿ ದಿನಾಂಕ ಐದು ಆರು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ಬೆಳಿಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆರ್ಥಿಕ ಸಾಕ್ಷರತಾ ಕೇಂದ್ರವು ಆಯೋಜಿಸಲಾಗಿತ್ತು. ಮಹಾವೀರ್ ಜೈನ್ ಹಾಸ್ಪಿಟಲ್ ಹಾಗೂ ಸುನಂದ ಕಣ್ಣಿನ ಆಸ್ಪತ್ರೆ ತಿಪಟೂರು ಇವರ ಸಹಯೋಗದಲ್ಲಿ ರಕ್ತದೊತ್ತಡ, ಮಧುಮೇಹ, ಪಾದ ಸಂರಕ್ಷಣೆ, ಅಗತ್ಯ ಉಳ್ಳವರಿಗೆ ಇಸಿಜಿ ಮತ್ತು ಕಣ್ಣಿನ ತಪಾಸಣೆಯನ್ನು ಉಚಿತವಾಗಿ ಆಯೋಜಿಸಲಾಗಿತ್ತು. ಮತ್ತು ಆರ್ಥಿಕ ಸಾಕ್ಷರತಾ ಕೇಂದ್ರ ತಿಪಟೂರು ಕಿರಿಯ ಸಲಹೆಗಾರರಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಪ್ರಧಾನಮಂತ್ರಿ ಜೀವನ್ ಸುರಕ್ಷಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆಗಳ ಬಗ್ಗೆ ಮಾಹಿತಿ, ಬ್ಯಾಂಕ್ಗಳ ಕಾರ್ಯಾಗಾರ, ಆರ್ಥಿಕ ಸಲಹೆಗಳನ್ನು ನೀಡಿದರು. ಈ ಕಾರ್ಯಕ್ರಮಕ್ಕೆ ನಗರಸಭಾ ಮಾಜಿ ಸದಸ್ಯ ತರಕಾರಿ ಗಂಗಾಧರ್, ಬಿಜೆಪಿ ಮುಖಂಡ ಬಸವರಾಜು, ಬೆಸ್ಕಾಂನ ಅಧಿಕಾರಿ ಕುಮಾರಸ್ವಾಮಿ, ದಯಾನಂದ್ ಮಾದಿಹಳ್ಳಿ ಮತ್ತು ಸಾರ್ವಜನಿಕರು ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಹಾಗೂ ಕೇರಾ ಸಂಘದ ಜಿಲ್ಲಾ ಗೌರವಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಮತ್ತು ಅಧ್ಯಕ್ಷರಾದ ಬೆಣ್ಣೆನಹಳ್ಳಿ ರಾಜು, ಡಿ ಮಂಜುನಾಥ್, ಖಜಾಂಚಿ ಶುಭ ವಿಶ್ವಕರ್ಮ ಹಾಗೂ ಎಲ್ಲ ಸಂಘದ ಸದಸ್ಯರುಗಳು, ಪತ್ರಕರ್ತರು ಭಾಗವಹಿಸಿ ಶಿಬಿರವನ್ನು ಯಶಸ್ವಿಗೊಳಿಸಿದರು.
ಜಾಸ್ತಿನೇ ಇದೆ, ಶುಗರ್ ನಾರ್ಮಲ್ ಇದೆ. ಊಟದಲ್ಲಿ ಉಪ್ಪು ಬಂದ್ಬಿಟ್ಟು ಸ್ವಲ್ಪ ಕಮ್ಮಿ ಮಾಡಬೇಕು. ಕಮ್ಮಿ ಮಾಡಿಬಿಟ್ಟು ಸಾರು.
ಹಾಲು ಅನ್ನತೀನಿ ದಿನಕ್ಕೆ ಒಂದ್ಸಲ. ಸಪ್ಪೆ ಹಾಲು ಅನ್ನೋದ್ರಿಂದ ಇಲ್ಲ ಬಿ ಪಿ ತುಂಬ ಬೇಗ ಕಂಟ್ರೋಲ್.
ಈ ಪಕ್ಕದಲ್ಲಿ ಕಾಲು ಚೆಕಪ್ ಹೇಳ್ತಾರೆ.
ನಿನ್ನ ಜಾಯಿ.
ಬಿ ಪಿ ಶುಗರ್ ಏನಿದೆ ನಿಮಗೆ?
ಹಾಂ, ಶುಗರ್ ಇದೆ.
ಯಾವಾಗಿಂದ ಸರ್?
ಒಂದು ಒಂದು ವರ್ಷದಿಂದ ಇದೆ.
B P?
B P ಇದೆ. ಕಳಿಸ್ತೀನಿ ಕಳಿಸ್ತೀನಿ, ಎಲ್ಲ ಹೋಗಿದೆ ಈಗ. ಬಾ ಬಾ ಕಾರ್ಯಕ್ರಮ.
ಕಟ್ ಮಾಡಿ.
ಈಗ ಕಣ್ಣು ಮುಚ್ಕೊಳ್ಳಿ. ಈಗ ಇಲ್ಲಿ.
ಜುಮ್ ಜುಮ್ ಅಂತ. ಇಲ್ಲ.
ಈಗ
ಇಲ್ಲ.
ಇಲ್ಲಿ.
ಇಲ್ಲ.
ಇಲ್ಲಿ.
ಇಲ್ಲ.
ಈಗ ಇಲ್ಲಿ.
ಹಾಂ. ಇಲ್ಲ.
ಇಲ್ಲಿ.
ಇಲ್ಲ.
ಕಣ್ಣು ಮುಚ್ಕೊಳ್ಳಿ. ಈಗ ಇಲ್ಲಿ.
ಹ್ಞೂ, ಜಿಮ್ ಮಾಡ್ತಾರೆ. ಜಿಮ್ ಮಾಡ್ತಾರೆ.
ಈಗ ಈಗ.
ಇಲ್ಲ. ಹಾಂ.
ಏನು ಮೇಡಮ್ ಹೆಸರು?
ಲತಾ ಸುಂದರ್ ಎಲ್ಲ
ಈ ಕಡೆ ಬನ್ನಿ, ಈ ಕಡೆ ಬಂದ್ಬಿಡಿ ಒಂದು.
ಅಲ್ಲಿ ಕೇಳಿ ಈಗಲ್ಲ.
ಈ ಕಡೆ ಬಂದ್ಬಿಡಿ ಒಂದು.
ನಿಮ್ಮ ಏಜ್ ಮೇಡಮ್?
ಹಿಡ್ಕ ಅಂತ ಕರ್ಕಂಬ.
ಏಜು?
ಶುಗರ್
ಅರವತ್ತೊಂದು.
ಶುಗರ್ ಇದೆಯಾ?
ಸದ್ಯಕ್ಕಿಲ್ಲ, ಏನ್ ಮಾಡ್ತಾರ ಗೊತ್ತಿಲ್ಲ.
ಬೇಡ, ಬರ್ಸು ಅಂತ.
ಅರವತ್ತೊಂದು ಆದ್ಮೇಲೆ.
ಮೇಡಮ್, ಬಿ ಪಿ ಶುಗರ್ ಏನಿಲ್ಲ ನಿಮಗೆ?
ಸದ್ಯಕ್ಕೆ ಎರಡು ಇಲ್ಲ ಸರ್.
ಜುಮ್ ಅಂತ ಇದೆ.
ಈಗ ಈಗ ಈ ಥರ ಪಾದದಲ್ಲಿ ಚೆಕ್ ಮಾಡ್ತೀವಿ.
ಹ್ಞೂ.
ಜುಮ್ ಅಂತ ಇದೆ ಮತ್ತು ಥರ ಇದೆ ಅಂತ ಹೇಳಿ ಕಣ್ಣು ಮುಚ್ಕೊಳ್ಳಿ. ಈಗ ಕಣ್ಣು ಮುಚ್ಕೊಳ್ಳಿ.
ಹ್ಞೂ, ಜುಮ್ ಅಂತ ಇದೆ.
ಇಲ್ಲಿ.
ಅಲ್ಲೂ ಅಷ್ಟೇ.
ಈಗ.
ಇಲ್ಲ.
ಈಗ.
ಈಗ ಆಗ್ತಾ ಇದೆ.
ಇಲ್ಲಿ.
ಜುಮ್ ಅಂತ ಇದೆ.
ಇಲ್ಲಿ.
ಜುಮ್ ಅಂತ ಇದೆ.
ಇಲ್ಲಿ.
ಅಲ್ಲ.
ಈಗ.
ಇಲ್ಲ.
ಈಗ.
ಆಗ್ತಾ ಇದೆ.
ಇಲ್ಲಿ.
ಆಗ್ತಾ ಇದೆ.
ಬನ್ನಿ.